ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಸಾವಿರದ ಇನ್ನೂರು ಕೋಟಿ ಕೇಂದ್ರ ಬಜೆಟ್ ಘೋಷಣೆ ಮಾಡಿತ್ತು. ಈ ಅನುದಾನವನ್ನು ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡುವಂತೆ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಬಂದಿದ್ದೇನೆ ಅಂತ ಚಿತ್ರದುರ್ಗದ ಹಾಲಿ ಸಂಸದ ಗೋವಿಂದ ಎಂ ಕಾರಜೋಳರವರು ಹೇಳಿದರು. ಪಟ್ಟಣದಲ್ಲಿ ಶನಿವಾರ ಕೇಂದ್ರ ಪುರಸ್ಕೃತ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆಯಡಿ ಕೈಗೊಳ್ಳಲು ಉದ್ದೇಶಿಸಿರುವ ನಾಯಕನಹಟ್ಟಿ ಪಟ್ಟಣಕ್ಕೆ ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ವೆಚ್ಚದಲ್ಲಿ ನಿರ್ಮಾಣ ಕಾಮಗಾರಿಗಳಿಗೆ ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಮತ್ತು ಚಿತ್ರದುರ್ಗದ ಸಂಸದ ಗೋವಿಂದ ಎಂ ಕಾರಜೋಳರವರು ಇಬ್ಬರು ಸೇರಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕೇಂದ್ರ ಬಜೆಟ್ ಘೋಷಣೆಯಲ್ಲಿ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ ಕೇಂದ್ರ ಸರ್ಕಾರ ಷರತ್ತನ್ನು ವಿಧಿಸಿದೆ. ಆ ಪರಿಷ್ಕೃತ ಪ್ರಸ್ತಾವನೆ ಮಾಡಿದ್ದು ರಾಜ್ಯ ಸರ್ಕಾರ ಹೊಸ ಖಾತೆ ತೆರೆಯಬೇಕು, ಆಗ ಹಣ ಬಿಡುಗಡೆ ಆಗುತ್ತದೆ ಅಂತ ಹೇಳಿದರು. ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಮಾತನಾಡಿ, ಗುತ್ತಿಗೆದಾರರು ಡಿಸೆಂಬರ್ ಒಳಗೆ ಕೆಲಸ ಮಾಡಿಕೊಡಿ, ಪಟ್ಟಣ ಪಂಚಾಯತ್ ಸದಸ್ಯರು ಜವಾಬ್ದಾರಿ ತೆಗೆದುಕೊಳ್ಳಬೇಕು, ಸಾರ್ವಜನಿಕರು ಪಟ್ಟಣದ ಸರ್ವ ಸದಸ್ಯರುಗಳಿಗೆ ಗುತ್ತಿಗೆದಾರರಿಗೆ ಸಾಥ್ ನೀಡಬೇಕು ಅಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಟಿ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್, ಸದಸ್ಯರಾದ J R Ravikumar, K P Thippeswamy, Syed Anwar, Sunithamma, Eerakka, Gurushantamma, Obayya, N Mahantanna, Sunita Mudiyappa ಹಾಗೂ ಇನ್ನು ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪೂಜೆ ಜಲ್ದಿ ಮಾಡೋಣ. ಸ್ವಲ್ಪ ಕೈ ಎತ್ತಿ ಮೇಲೆ. ಬಂದ ಭರತ್ ಬಂದ. ಇಲ್ಲ, ಅದು ಬೇರೆ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದಾರೆ. ಇನ್ನು ಅಲ್ಲಿಗೇನು ಕಾರ್ಯಕ್ರಮ.
ಹಾಂ ಸರ್.
ಸುಮಾರು ಎರಡು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸಿ ಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಎಮ್ ಎಲ್ ಎ ಅವರು ಮತ್ತು ನಾನು ಸೇರಿ ಮಾಡಿದ್ದೀವಿ. ಅದು ಅಲ್ಲದೇ ಕುಡಿಯುವ ನೀರಿನ ಯೋಜನೆ, ಅಮೃತ ಕೇಂದ್ರ ಪುರಸ್ಕೃತ ಯೋಜನೆ, ಕೇಂದ್ರ ಸರ್ಕಾರ ಶೇಕಡ ಐವತ್ತರಷ್ಟು, ರಾಜ್ಯ ಸರ್ಕಾರ ನಲವತ್ತರಷ್ಟು ಮತ್ತು ಪುರಸಭೆಯಿಂದ ಹತ್ತು ಪರ್ಸೆಂಟ್ ಹೀಗೆ ಅನುದಾನದ ವ್ಯವಸ್ಥೆ ಇರ್ತದೆ. ಅದರಲ್ಲಿ ಹದಿನಾಲ್ಕು ಹದಿನಾರು ಕೋಟಿ ತೊಂಬತ್ತು ನಾಲ್ಕು ಲಕ್ಷ ಅಂದರೆ ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಯನ್ನು ಭೂಮಿ ಪೂಜೆ ಮಾಡಿದ್ದೀವಿ. ಡಿಸೆಂಬರ್ದೊಳಗಾಗಿ ಎಲ್ಲ ಕಾಮಗಾರಿಗಳು ಮುಗಿಬೇಕು ಅಂಥೇಳಿ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಮತ್ತು ಗುತ್ತಿಗೆದಾರರಿಗೆ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ತಾವೇನು ಹೇಳ್ತೀರಿ ಹೇಳಿ.
ಇಲ್ಲ ಅಷ್ಟೇ, ಕೇಂದ್ರ ಸರ್ಕಾರದ ಫಾರ್ಟಿ ಪರ್ಸೆಂಟು, ರಾಜ್ಯ ಸರ್ಕಾರ ಹತ್ತು percent public contribution, total hundred percent. ಅಂದರೆ ನೂರು ಶೇಕಡ ನೂರರಲ್ಲಿ ಐವತ್ತು ನಲವತ್ತು ಪ್ಲಸ್ ಹತ್ತು ಅಷ್ಟು ಮಾಡಿ ಯು ಜಿ ಡಿ ಲೈನ್ಗಳು, ಕುಡಿಯೋ ನೀರಿನ ಯೋಜನೆಗಳು ಮತ್ತು ನಗರೋತ್ಥಾನ ನಮಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವನ್ನೆಲ್ಲ ಸೇರಿಸಿ ಇವತ್ತು ಒಂದು ಎರಡು ಕೋಟಿ ಪ್ಲಸ್ ಒಂದು ಹದಿಮೂರು ಕೋಟಿ, ಒಟ್ಟು ಹದಿನೈದು ಹದಿನಾರು ಕೋಟಿ ಕಾರ್ಯಕ್ರಮ ಇವತ್ತು ನಾವು ಮಾನ್ಯ ಸಂಸದರಾಗಿರ್ತಕ್ಕಂಥ ಕಾರಜೋಳ ಅವರು ಸೇರಿಬಿಟ್ಟು ಕಾರ್ಯಕ್ರಮ ಮಾಡಿದ್ದೀವಿ.
ಹ್ಞೂ ಹ್ಞೂ ಮಯ್ಯ ಒಂಚೂರು ಒಂಚೂರು ಹ್ಞೂ ಮಾತು.
ಇದನ್ನು ಸರಿಯಾದ ರೀತಿಯಲ್ಲಿ ಗುತ್ತಿಗೆದಾರ ನಡೆಸ್ಕೊಂಡು ಆದಷ್ಟು ಬೇಗ ಡಿಸೆಂಬರ್ ಒಳಗೆ ಕಾರ್ಯಕ್ರಮ ಮುಗಿಸ್ಬೇಕು. ಎಲ್ಲ ಸಹಕಾರ ಕೂಡ ಸಾರ್ವಜನಿಕರು ಕೂಡ ಅವ್ರಿಗೆ ಸಹಕಾರ ಕೊಡಬೇಕು. ಯಾವುದೇ ಸಂದರ್ಭದಲ್ಲಿ ಕೂಡ ಸಮಸ್ಯೆಗಳನ್ನ ಅಡ್ಡ ಇಟ್ಬಿಟ್ಟು ಅದನ್ನು ಸ್ಥಗಿತವಾಗ್ತಕ್ಕಂಥ ಕೆಲಸ ದಯವಿಟ್ಟು ಸಾರ್ವಜನಿಕರು ಯಾರು ಮಾಡಬೇಡಿ. ಕೆಲಸ ಮುಂದುವರಿತಕ್ಕಂಥ ಕೆಲಸ, ನಿಮಗೇನು ಸಮಸ್ಯೆ ಇದ್ದರೆ ಅದನ್ನು ನಾನು ಕೇಳ್ರಿ, ನಾನು ಸಾಲ್ವ್ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ಅದು ನಿಲ್ಲಿಸೋದು, ನಮ್ಮ ಅಂಗಡಿ ಮುಂದೈತೆ ಹಿಂದೈತೆ, ನೀವು ಇಲ್ಲಿ ತೋಡ್ತೀರಿ ಅಲ್ಲಿ ತೋಡ್ತೀರಿ ಅನ್ನೋ ಪ್ರಶ್ನೆಗಳು ದಯವಿಟ್ಟು ಬರಬಾರ್ದು. ಜೊತೆಗೆ ನೀವು ಕೌನ್ಸಿಲರ್ಸೇ ಇದಕ್ಕೆ ಜವಾಬ್ದಾರಿಯುತವಾಗಿ ಅಲ್ಲಿ ನಿಂತ್ಕೊಂಡು ಈ ಕೆಲಸಗಳು ಮಾಡಿ ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ಬೇಕು.
ಅಷ್ಟೇ ಶಿವಸ್ವಾಮಿ.
ಅವರು ಬಂದಿದ್ರಲ್ಲ, ರೈತ ಸಂಘದವರು ಅರ್ಜಿ ಕೊಟ್ಟು ಹೋದರು. ನಾವು ಈಗಾಗಲೇ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ. ಅದರ ಬಿಡುಗಡೆಗೆ ಕೆಲವೊಂದು ಷರತ್ತುಗಳನ್ನ ಹಾಕಿದ್ದಾರೆ. ರಾಜ್ಯ ಸರ್ಕಾರ ಅದನ್ನು ರಿವೈಸ್ಡ್ ಪ್ರಪೋಸಲ್ ಕೊಡಬೇಕು ಅಂತ ಹೇಳಿದರು ಮತ್ತು ಸಪ್ರೇಟ್ ಅಕೌಂಟ್ ಓಪನ್ ಮಾಡಬೇಕಂತ ಹೇಳಿದ್ದಾರೆ. ಅದೆಲ್ಲ ಕೇಂದ್ರ ಸರ್ಕಾರದ ಕಂಡೀಷನ್ಸು ಫುಲ್ಫಿಲ್ ಮಾಡಿದ ಮೇಲೆ ಹಣ ಬಿಡುಗಡೆ ಆಗ್ತದೆ. ನಾನು ಈಗಾಗಲೇ ಒತ್ತಾಯ ಮಾಡಿದ್ದೀನಿ ಹಣ ಬಿಡುಗಡೆ ಮಾಡಬೇಕಂತ. ಮೊನ್ನೆ ಅಧಿವೇಶನ ನಡೆದಾಗ ಕೂಡ ಕೇಂದ್ರ ಸಚಿವರನ್ನ ಭೇಟಿಯಾಗಿ ವಿನಂತಿ ಮಾಡಿ ಬಂದಿದ್ದರು.
ಸರ್, ಪ್ರತಿ ವರ್ಷವೂ ಕೂಡ. ಹಾಂ ಸರ್.
ಕೊಟ್ಟರು ಮೂವತ್ತು ಲಕ್ಷ ಬೇಕು ಅಂಥೇಳಿ. ಸಂಸತ್ ಸದಸ್ಯರಿಗೆ ಎಂಟು ವಿಧಾನಸಭಾ ಕ್ಷೇತ್ರ ಬರ್ತದೆ.
ಎಂಟು ವಿಧಾನಸಭಾ ಸದಸ್ಯರ ಆ ಎಲ್ಲ ಸದಸ್ಯರು ಕೂಡ ಇಲ್ಲಿಗೆ ಜಾತ್ರೆಗೆ ಬರ್ತಾರೆ ಸರ್.
ಎಂಟು ವಿಧಾನಸಭಾ ಕ್ಷೇತ್ರ ನೋಡ್ಬೇಕಾಗ್ತದೆ. ನಾನು ಬರ್ತೀನಿ ಜಾತ್ರೆಗೆ. <laughs> ಅವ್ರು ಹೇಳಿದಾರೆ ಬರ್ಬೇಕಂತ.
ಶಿವಸ್ವಾಮಿ.
ಹೌದು.